Hi friends, very good morning. ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಅರ್ಲಿ ಮಾರ್ನಿಂಗ್ 4 ಗಂಟೆಗೆ ಎದ್ದು ಮನೆ ಕೆಲಸ ಮುಗಿಸಿ ವಾಕ್ ಮುಗಿಸ್ಕೊಂಡು ಸ್ವಲ್ಪ ಎಕ್ಸಸೈಸ್ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. Family, very good morning. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಯಾಕಪ್ಪ ಇವತ್ತು ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಈಗ ವಾಕ್ ಮುಗಿಸ್ಕೊಂಡು ಬಂದೆ, ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇವತ್ತೊಂದು easy quick breakfast recipe share ಮಾಡೋಣ ಅಂತ ಬಂದಿದ್ದೀನಿ. ಸೊ ಏನು ಮಾಡ್ತಾ ಇದ್ದೀನಿ ಅಂದರೆ, ಪಾಸ್ತಾ, ಹೋಮ್ ಮೇಡ್ ಪಾಸ್ತಾ ಅಲ್ಲ, ಅಂಗಡಿಯಿಂದ ತಂದಿರೋಂಥದ್ದು. ಎಲ್ಲ ಕೆಲಸ ಮುಗೀತು, ಪೋರ್ಟಿಕೋ ಮಾತ್ರ ಕ್ಲೀನ್ ಮಾಡ್ಕೋಬೇಕು. ಇವತ್ತು ರಂಗೋಲಿ ಈ ರೀತಿ ಹಾಕಿದ್ದೀನಿ, ತೋರಿಸ್ತೀನಿ ಬನ್ನಿ ಬ್ಯಾಕ್ ಕ್ಯಾಮ್ರಾನಲ್ಲಿ. ಎಷ್ಟು ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಹೋಗಿದ್ದೆ, ಯಾಕಂದರೆ ಇದು ವಾರ. ಸೊ ನೋಡಿ, ಇವತ್ತಿನ ರಂಗೋಲಿ ಈ ರೀತಿ ಇದೆ. ಹೂವೆಲ್ಲ ಹಾಕಿ, ಅರಿಶಿನ ಕುಂಕುಮ ಹಾಕಿ, ಇಲ್ಲಿಂದ ಅಲ್ಲಿ ತನಕ ತೊಳೆದು ನೀಟಾಗಿ. ನನ್ನ ಮಗಳ, ನಾನು ಚೆಕ್ ಮಾಡ್ತೀನಿ, ನೀನು ಕೆಳಗಡೆ ಬಾ. ಯಾಕೋ ಕಿರ್ಚಾಡ್ತಾ ಇದ್ದಾಳೆ, ತಾರಸಿ ಮೇಲೆ ನೀರು ಬರ್ತಾ ಇದೆಯಂತೆ, ನೋಡ್ಕೊಂಡು ಬರೋಣ ಬನ್ನಿ. 65 ಮೆಟ್ಲಿದೆ ನಮ್ಮ ಥರ್ಡ್ ಫ್ಲೋರ್ ತನಕ ಸ್ಟೇರ್ ಕೇಸ್ ಹತ್ಕೊಂಡು ಹೋಗೋಷ್ಟರಲ್ಲಿ. ಎಲ್ಲಿಂದ ಬರ್ತೈತೆ ನೀರು? ನಡಿ ಮೇಲೆ.
ಅದು ಸೋಲಾರ್ ಪೈಪ್ ಇದೆಯಲ್ಲ, ಆ ಥರ ಫಿಕ್ಸ್ ಮಾಡಿದೆ.
ನೋಡಿ, ಇಷ್ಟು ಫುಲ್ಲು ನೀರು ಸುರಿದಿದೆ, ಎಲ್ಲಿ ಬರ್ತಾ ಇದೆ ಗೊತ್ತಿಲ್ಲ. ಟ್ಯಾಂಕಿ ತುಂಬಿಲ್ಲ. ಯಪ್ಪ, ಆ್ಯಕ್ಚುಲಿ ತುಂಬ ಸುಸ್ತಾಯಿತು ನನಗೆ ನಡ್ಕೊಂಡು ಬರೋಷ್ಟರಲ್ಲಿ. ಹೋ ಗಾಡ್, ಸ್ವಿಮ್ಮಿಂಗ್ ಪೂಲ್ ಆಗಿಬಿಟ್ಟಿದೆ. ಚಾರುನ್ ಕಳಿಸಿದ್ದೆ. ಈ ಹುಡುಗರು ಬ್ಯಾಚುಲರ್ಸ್ಗೆ ರೂಮ್ ಕೊಟ್ಟು ತಪ್ಪು ಮಾಡಿದ್ದೀವಿ. ಆ ಪೈಪ್ನ ಮುರಿದಾಕಿದ್ದಾರೆ, ಅಲ್ಲಿಂದ ಇಷ್ಟು ನೀರು ಎಲ್ಲ ತಾರಸಿ ಫುಲ್ ನೀರು ಮಯ ಆಗ್ಬಿಟ್ಟಿದೆ. ಮಾಡಿದಾಳೆ. ಒಟ್ಟಿಗೆ ಬಂದಿದ್ದೀನಲ್ಲ, ಕ್ಲೀನ್ ಮಾಡೇ ಹೋಗಬೇಕು ಕೆಳಗೀಗ. ಅಯ್ಯಪ್ಪ, ಒಂದು ಕೆಲಸ ಆದರೆ ಮಾಡ್ಬೋದು ಫ್ರೆಂಡ್ಸ್. ತಿಂಡಿ ಮಾಡಬೇಕು, ನನ್ನ ಮಗನ ಕ್ಲಾಸ್ ಇದೆ. ಈ ಟೈಮಲ್ಲಿ ಇದು ಒಂದು ಕೆಲಸ ಆ್ಯಡ್ ಆನ್ ಆಗಿದೆ. ಹಾಲು ಕಾಯಕ್ಕಿಟ್ಟು ಮೇಲೆ ಬಂದೆ, ನೋಡೋಣ. ಹೆಂಗೋ ತಾರಸಿ ಮೇಲೆ ಬರೋದು ಬಂದಿದ್ದೀನಿ, ತಾರಸಿ ಎಲ್ಲ ಕಸ ಗುಡಿಸಿ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತ ಒಂದು ಥಾಟ್ ಬಂತು. ಸೊ ಚಾರು ಕೈಲಿ ಪೊರ್ಕೆ ಕಸುಮೊರ ಎಲ್ಲ ತೊಗೊಂಬ ಅಂತ ಹೇಳಿ ತಾರಸಿ ಎಲ್ಲ ಕಸ ಗುಡಿಸ್ತಾ ಇದ್ದೀನಿ. ನಿಜಕ್ಕೂ ಲಾಸ್ಟ್ ಇಯರ್ ಒಬ್ಬರು ಬ್ಯಾಚುಲರ್ಗೆ ಮನೆ ಕೊಟ್ಟಿದ್ವಿ. ಅವ್ರು ಇಷ್ಟು ಗಬ್ಬಾಗಿ ನಿಜವಾಗ್ಲೂ ಇಟ್ಕೊಂಡಿರಲಿಲ್ಲ. ನಮ್ಮ ಮನೆಯಿಂದ ಚಾಮುಂಡಿ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಕಡೆ ತುಂಬ ಚೆನ್ನಾಗಿ ಮಳೆ ಆಗಿದೆ. ಈ ಹುಡುಗರಂತೂ ತುಂಬ ಗಬ್ಬಾಗಿ ಮನೆ ಇಟ್ಕೊಂಡಿದ್ದಾರೆ. ನೋಡಲಿಕ್ಕೆ ನಿಜಕ್ಕೂ ಬೇಜಾರಾಯಿತು. ಸೊ ಏನೂ ಮಾಡೋಕ್ಕಾಗಲ್ಲ. ಈಗ 11 ಮಂತ್ಸ್ ಅಗ್ರಿಮೆಂಟ್ ಆಗೋಗಿದೆ. ಕಣ್ಮುಚ್ಕೊಂಡು 11 ಮಂತ್ಸ್ ಆಗೋ ತನಕ ಸುಮ್ಮನೆ ಇರಬೇಕು ಅಂತ ಫೀಲ್ ಆಯಿತು. ಸೊ ತಾರಸಿ ಎಲ್ಲ ನಾನು ಕ್ಲೀನ್ ಮಾಡ್ಕೋತಾ ಇದ್ದೆ. ನನ್ನ ಮಗಳು ಮಾಡಿರೋ ವೀಡಿಯೋ, ನನ್ನನ್ನು ವೀಡಿಯೋ ಮಾಡೋ ಅಂದರೆ ಸುತ್ತಮುತ್ತ ಇರೋ ಬಿಲ್ಡಿಂಗ್ ಎಲ್ಲ ವೀಡಿಯೋ ಮಾಡಿದ್ದಾಳೆ. ಇವಳು ಕಪಿ ಚೇಷ್ಟೆ ಒಂದೊಂದಲ್ಲ. ಆಮೇಲೆ ಇನ್ನೊಂದು ಹೇಳಬೇಕು, ನನ್ನ ಮಗನಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ, ನಿಮ್ಮೆಲ್ರಿಗೂ ಗೊತ್ತು. ಬಟ್ ಇವಳು ಇದ್ದಾಳಲ್ಲ, ಇವಳಿಗೆ ಎಷ್ಟು ಬೇಗ ಸ್ಕೂಲು ಸ್ಟಾರ್ಟ್ ಆಗುತ್ತೋ ಅನಿಸ್ತಾ ಇದೆ ನನಗೆ. ವಾಕ್ ಮುಗಿಸ್ಕೊಂಡು ಬಂದ ತಕ್ಷಣ ಮ್ಯಾಂಗೋ ಇಟ್ಕೊಂಡು ತಿಂತಾ ಇದ್ದಾಳೆ. ಎಷ್ಟು ಹುಚ್ಚಿಡ್ದಿದೆ ಅವಳಿಗೆ ನೋಡಿ.
ನಾನು ಸ್ವಲ್ಪ ಪಾಸ್ತಾ ತೊಗೊಂಡಿದ್ದೀನಿ. ಇದು ಹೋಮ್ ಮೇಡ್ ಅಲ್ಲ, ಅಂಗಡಿದು. ಪಾಸ್ತಾನ ಬೇಕಿದ್ರೆ ನಾವು ಚಪಾತಿ ಹಿಟ್ಟು, ಗೋಧಿ ಹಿಟ್ಟಿಂದ ಮನೇಲೂ ಕೂಡ ಮಾಡ್ಕೋಬೋದು. ನಾನು ಹಳೆ ವಿಡಿಯೋಗಳು ತುಂಬ ಅಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಹಳೆ ವಿಡಿಯೋಗಳನ್ನ ನೋಡಿ,
ಹಳೆ ಯೂಟ್ಯೂಬ್ ಲಾಂಗ್ ವಿಡಿಯೋ ಅಂದರೆ ಮೀನ್ಸ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ 1 ಇಯರ್ ಬ್ಯಾಕ್ ವಿಡಿಯೋಗಳನ್ನ ಚೆಕ್ ಮಾಡಿ. ಪಾಸ್ತಾ ಮನೇಲಿ ಹೇಗೆ ಮಾಡ್ಕೊಳ್ಳೋದು ಗೋಧಿ ಹಿಟ್ಟಿಂದ ಅಂತ ನಾನು ಡೀಟೇಲಾಗಿ ರೆಸಿಪಿ ಶೇರ್ ಮಾಡಿದ್ದೀನಿ. ದಯವಿಟ್ಟು ಅದು ಲಿಂಕ್ ಸಿಕ್ಕಿದ್ರೆ ನಾನು ಹಾಕ್ತೀನಿ, ಇಲ್ಲಾಂದರೆ ಒಂದ್ಸಲಿ ಚೆಕ್ ಮಾಡಿ ನಾನು ಹಳೆ ವಿಡಿಯೋಗಳನ್ನ ಒಮ್ಮೆ ನೋಡ್ಕೊಳ್ಳಿ, ಅವಾಗ ಗೊತ್ತಾಗುತ್ತೆ. ಸ್ವಲ್ಪ ನೀರೆಲ್ಲ ಬೇಯಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಡ್ರಾಪ್ ಆಯಿಲ್ ಹಾಕಿದ್ದೀನಿ ಅಷ್ಟೇ. ಈಗ ನೂಡಲ್ಸ್ ಬೇಯಿಸ್ಕೊತೀವಲ್ಲ ಆ ಥರನೇ ಇದನ್ನು ಕೂಡ ಬೇಯಿಸ್ಕೋಬೇಕಾಗುತ್ತೆ. ಸೊ ಅದು ಕುದೀಲಿ, ತೋರಿಸ್ತೀನಿ. ಸೊ ನಮ್ಮ ಪಾಸ್ತಾ ಎಲ್ಲ ಬೆಂದು ರೆಡಿಯಾಗಿದೆ. ಈ ರೀತಿ ಜಾಸ್ತಿ ಬೇಯಿಸ್ಕೋಬಾರ್ದು. ಇದನ್ನು ಸುರ್ಕೊಂಬಿಡೋಣ. ಸುರ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಸಿಂಪಲ್, ಬೇಗ ಆಗುತ್ತೆ. ಏನೇನು ಬೇಕು ಅಂದರೆ ಮಾಮೂಲಿ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಗರಂ ಮಸಾಲ ತೊಗೊಂಡಿದ್ದೀನಿ. ಸೋಯಾ ಸಾಸು, ವೆನಿಗರು ಮತ್ತು ಸ್ವಲ್ಪ ಇದು ಕಸೂರಿ ಮೇಥಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ. ಕ್ಯಾಪ್ಸಿಕಮ್ ಇದ್ದರೆ ಹಾಕೊಳ್ಳಿ, ನನ್ನ ಹತ್ರ ಕ್ಯಾಪ್ಸಿಕಮ್ ಇಲ್ಲ, ಖಾಲಿಯಾಗಿದೆ. ಸೊ ಇದು ಆಲ್ರೆಡಿ ಕುಕ್ ಆಯಿತು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ.
ಒಂದು ಪ್ಯಾನ್ ಇಟ್ಕೊಂಡು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಸೊ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಗ್ರೀನ್ ಚಿಲ್ಲಿ ಹಾಕ್ಕೊಂಡು ಆನಿಯನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಟರ್ಮರಿಕ್ ಹಾಕೋತೀನಿ. ಆನಿಯನ್ ಎಲ್ಲ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಸೊ ನಾವು ಆಲ್ರೆಡಿ ಪಾಸ್ತಾ ಬೇಯಲಿಕ್ಕೆ ಸಾಲ್ಟ್ ಹಾಕ್ಕೊಂಡಿದ್ವಿ, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಮಾಡಿ. ಈರುಳ್ಳಿಗೆ ಏನು ಕನ್ಸಿಸ್ಟೆನ್ಸಿಗೆ ಉಪ್ಪು ಬೇಕೋ ಅಷ್ಟು ಮಾತ್ರ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಆಲ್ರೆಡಿ ನಾವು ಉಪ್ಪು ಹಾಕಿ ಬೇಯಿಸಿರೋದ್ರಿಂದ ಪಾಸ್ತಾ ಮಾಡುವಾಗಲೂ ಅವ್ರು ಸ್ವಲ್ಪ ಉಪ್ಪು ಹಾಕಿರ್ತಾರೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ಸೊ ಸ್ವಲ್ಪ ರುಬ್ಕೊಂಡೆ. ಸೊ ಅದನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೋತೀನಿ, ಒಂದು ವಾರ ತನಕ ಯೂಸ್ ಮಾಡ್ಬೋದು, ಏನಾಗಲ್ಲ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋದ್ರಿಂದ ಅದು ಲಾಂಗ್ ಲಾಸ್ಟಿಂಗ್ ಫ್ಲೇವರ್ ಕೂಡ ಹಾಳಾಗಲ್ಲ. ನಾವು ಹೇಗೆ ರುಬ್ಬಿದ್ವಿ ಅರೋಮಾ ಕೂಡ ಹಾಗೇ ಇರುತ್ತೆ. ಸೊ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ 2 ಟೊಮೆಟೊ ಕಟ್ ಮಾಡ್ಕೊಂಡಿದ್ದೆ, 2 ಟೊಮೆಟೊ ಹಾಕೋತಾ ಇದ್ದೀನಿ. ಸೊ 2 ಟೊಮೆಟೊ ಎಲ್ಲ ಮೆತ್ತಗಾದ ಮೇಲೆ ಸ್ವಲ್ಪ ಸೋಯಾ ಸಾಸ್, ವೆನಿಗರ್, ಆಮೇಲೆ ಇದಕ್ಕೆ ಮೇಯ್ನ್ ಬೇಕಾಗಿರೋದು, ನೀವು ಬೇಕಿದ್ರೆ ಗ್ರೀನ್ ಚಿಲ್ಲಿನ ರುಬ್ಬಿಟ್ಟು ಕೂಡ ಹಾಕೋಬೋದು. ಸೊ ನಾನಿಲ್ಲಿ ಕಾಳು ಮೆಣಸಿನ ಪುಡಿ ಹಾಕೋತಾ ಇದ್ದೀನಿ. ಗ್ರೀನ್ ಚಿಲ್ಲಿ ಮಕ್ಕಳಲ್ವ, ಗ್ರೀನ್ ಚಿಲ್ಲಿ ಇದು ಜಾಸ್ತಿ ಹಾಕ್ಬಿಟ್ರೆ ತಿನ್ನಲ್ಲ, ಖಾರ ಖಾರ ಅಂತಿರ್ತಾರೆ. ಸೊ ಹಾಗಾಗಿ ನೋಡಿ ಮಾಡಿ ಹಾಕೋಬೇಕು. ಫ್ರೆಂಡ್ಸ್, ಈ ಪಾಸ್ತಾನ 2 ರೀತಿ ಮಾಡ್ಬೋದು, ಅಂದರೆ ಸುಮಾರು ವೆರೈಟೀಲಿ ಮಾಡ್ಬೋದು. ನಾನು ನೂಡಲ್ಸ್ ಹೇಗೆ ಮಾಡ್ತೀವಲ್ಲ ಆ ರೀತಿ ಫ್ಲೇವರಲ್ಲಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಎಸ್ಪೆಷಲಿ ತುಂಬ ಇಷ್ಟ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಸೊ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಳ್ಳಿ, ಅರೋಮಾ ಫ್ಲೇವರ್ಗೋಸ್ಕರ. ಸ್ಮೆಲ್ಲು ಗಮ್ ಅಂತ ಬರ್ತಾ ಇರುತ್ತೆ. ಫ್ರೈಡ್ ರೈಸ್ ಮಾಡ್ತೀವಲ್ಲ, ಸೊ ಅದೇ ಟೇಸ್ಟ್ ಬರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ಉಯ್ ಪುಯ್ ಅಂತಲೇ ತಿಂತಾರೆ. ನಮ್ಮನೆ ಮಕ್ಕಳಂತಲ್ಲ, ನಿಮ್ಮನೆ ಮಕ್ಕಳು ಕೂಡ ಅಷ್ಟೇ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಆ ಟೊಮೆಟೊ ಎಲ್ಲ ಮೆತ್ತಗಾದ್ಮೇಲೆ ನಾನು ಸ್ವಲ್ಪ ಅದಕ್ಕೆ ಈಗ ನಾನು ಹೇಳ್ದಾಗೆ ಸೋಯಾ ಸಾಸ್, ವೆನಿಗರ್ ಎಲ್ಲ ಆ್ಯಡ್ ಮಾಡಿಕೊಂಡೆ. ಅದೆಲ್ಲ ಹಾಕಿದ್ಮೇಲೆ ಸ್ವಲ್ಪ ನಾವೇನು ಪಾಸ್ತಾನ ಬೇಯಿಸಿಟ್ಕೊಂಡಿರ್ತೀವಿ ಅದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಮುಗೀತು. ನಾನಿವಾಗ ಕಾಳು ಮೆಣಸು ಪುಡಿ ಹಾಕಿ ಆ್ಯಡ್ ಮಾಡ್ತಾಯಿದ್ದೀನಿ. ಸಖತ್ತಾಗಿತ್ತು ಫ್ರೆಂಡ್ಸ್, ನಿಜಕ್ಕೂ ಸುಳ್ಳು ಹೇಳ್ತಾ ಇಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಒಂಥರ ಬೆಳಿಗ್ಗೆನೇ ಎಂಥೋಸಿಯಾಸಮಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಇವತ್ತೊಂದು ಕುಕ್ಕಿಂಗ್ ವ್ಲಾಗ್ನ ಶೇರ್ ಮಾಡಬೇಕು ಅಂತೆಲ್ಲ ಹೇಳ್ಕೊಂಡು ಎಲ್ಲ ಮಾಡ್ತಾಯಿದ್ದೆ. ಬಟ್ ವೀಡಿಯೋ ಕೊನೆ ತನಕ ನೋಡಿ, ಏನು ಮೇಡಮ್ ತಮ್ಮ ಲೈನ್ ಈ ಥರ ಕೊಟ್ಟಿದ್ದೀರಾ ಅಂತ ಅಂದ್ಕೋಬಿಡಿ, ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ವೀಡಿಯೋ ಫುಲ್ಲು ನೋಡಿ. ತುಂಬ ಬೇಜಾರಾಯಿತು ಇವತ್ತು ಆ್ಯಕ್ಚುಲಿ. ಇಷ್ಟು ಖುಷಿ ಖುಷಿಯಿಂದ ಇದ್ದಂಥ ನಾನು ಕೊನೆ ಕೊನೆಯಲ್ಲಿ ಏನಾಯಿತು ಅಂತ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡಬೇಕು. ಯಾಕಂದರೆ ದೂರದ ಬೆಟ್ಟ ನುಣ್ಣಗೆ ಅಂತೀವಿ, ಎಲ್ರಿಗೂ ಗೊತ್ತಾಗಬೇಕು ಸ್ವಲ್ಪ ನಮಗೂ ನೋವು, ಕಷ್ಟ, ನಲಿವು ಎಲ್ಲನೂ ಇರುತ್ತೆ ನಮಗೂ ಅಂತ ಅಂದ್ಬಿಟ್ಟು ನಾನು ಒಂದೇ ಒಂದು ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅದು ಸ್ವಲ್ಪ ಮಸಾಲೆ, ಟೊಮೆಟೊ, ಈರುಳ್ಳಿ ಅದೇನು ಹಾಕಿದ್ದೀನಿ ಅದು ಬೇಯಲಿ ಅಂತ. ನಿಮ್ಮ ಹತ್ರ ಕ್ಯಾಪ್ಸಿಕಮ್ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಕ್ಯಾಪ್ಸಿಕಮ್ ಹಾಕಿದ್ರೂ ಟೇಸ್ಟು ತುಂಬ ಚೆನ್ನಾಗಿ ಫ್ರೈಡ್ ರೈಸ್ ಥರನೇ ಇರುತ್ತೆ. ಅದೆಲ್ಲ ಬೇಯ್ತಾ ಇದೆ. ಅದೆಲ್ಲ ಬೆಂದಾದಮೇಲೆ ಪಾಸ್ತಾನ ಹಾಕ್ಕೊಂಡು ಉಪ್ಪು ಖಾರ ಹುಳಿ ನೋಡ್ಕೊಳ್ಳೋದಷ್ಟೇ, ಬೇಗ ಆಗುತ್ತೆ. ವಿತಿನ್ 5-10 ಮಿನಿಟ್ಸಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡುತ್ತೆ. ಮಕ್ಕಳು ಡಬ್ಬಿ ಕಟ್ಕೊಟ್ರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತೊಗೊಂಡೋಗ್ತಾರೆ. ಉಯ್ ಪುಯ್ ಅನ್ನಲ್ಲ, ಆಮೇಲೆ ಅದಾ ಇದಾ ಅಂತ ಅನ್ನಲ್ಲ. ಸಖತ್ ನಾನು ಸ್ವಲ್ಪ ನೋಡಿದೆ, ಸ್ವಲ್ಪ ಸಪ್ಪೆ ಅನ್ನಿಸ್ತು. ಸೊ ಹಾಗಾಗಿ ಒಂಚೂರು ಸಾಲ್ಟ್ ಆ್ಯಡ್ ಮಾಡಿಕೊಂಡೆ. ಮತ್ತು ಆಮೇಲೆ ಒಂದೆರಡು ಕಪ್ಪಷ್ಟು ಟೊಮೆಟೊ ಕೆಚಪ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ ಮಕ್ಕಳಿಗೆ, ಮಕ್ಕಳಿಗೆ ಅಂತಲ್ಲ, ಅಪರೂಪಕ್ಕೆ ತಿನ್ನೋಕ್ಕೆ ನಮಗೂ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಒಂದೆರಡು ಟೇಬಲ್ ಸ್ಪೂನಷ್ಟು ಟೊಮೆಟೊ ಕೆಚಪ್ ಕೂಡ ಆ್ಯಡ್ ಮಾಡಿಕೊಂಡೆ. ಇದು ಪ್ಯೂರ್ ನಮ್ಮ ಕೇಟ್ರಿಂಗ್ ಸರ್ವಿಸ್ಗೆ ತರಿಸಿರೋಂಥದ್ದು. ಅದರಲ್ಲಿ ಯಾವುದೇ ರೀತಿ ಆ್ಯಡೆಡ್ ಕಲರ್ ಆ ಥರದ್ದೆಲ್ಲ ಏನಿಲ್ಲ, ನಮಗೆ ಹೋಲ್ಸೇಲಲ್ಲಿ ಕೊಡ್ತಾರೆ. ಸೊ ಅವ್ರ ಹತ್ರ ತರಿಸ್ಕೊಂಡಿರೋಂಥದ್ದು ನಾವು. ನಾನೀಗ ಬೇಯಿಸಿ ಇಟ್ಟಿರೋಂಥ ಪಾಸ್ತಾನ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೆರಡು ಅದೇ ಕುದಿ ಕಲಸೋದು ಅಂತಾರಲ್ಲ, ಸೊ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಎಲ್ಲ ಒಂದು ಹದವಾಗಿ ಮಿಕ್ಸ್ ಆಗಬೇಕು ಅದು. ಸೊ ಅದಕ್ಕೋಸ್ಕರ ಆ ಥರ ಕುಲ್ಕಿದ್ರೆ ಅದು ನೀಟಾಗಿ ಮಿಕ್ಸ್ ಆಗುತ್ತೆ. ತೊಪ್ಪೆ ತೊಪ್ಪೆ ಥರ ಬೇಯಿಸ್ಕೋಬೇಡಿ, ತಿನ್ನೋಕೆ ನಮಗೂ ಇಷ್ಟ ಆಗಲ್ಲ, ಮಕ್ಳಿಗೂ ಇಷ್ಟ ಆಗಲ್ಲ. ಪಾಸ್ತಾ ಈ ನೂಡಲ್ಸ್ ಏನಿದ್ರು ಹುದುದುದ್ರಾಗಿರಬೇಕು. ಅಡುಗೆ ಮನೆ ಅವತಾರ ನೋಡಿ ಹೆಂಗಾಗಿದೆ ಅಂತ ಅಂದ್ಬಿಟ್ಟು ಬೆಳಿಗ್ಗೆನೇ ಇಷ್ಟು ದಿನ ಹೆಂಗೋ ಸ್ವಲ್ಪ ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡಿದ್ರು ನಡೀತಾ ಇತ್ತು. ಬಟ್ ಇವಾಗ ಹಂಗಾಗಲ್ಲ, ಯಾಕಂದರೆ ನನ್ನ ಮಗನಿಗೆ ಕ್ಲಾಸಸ್ ಕಮೆನ್ಸ್ ಆಗಿರೋದ್ರಿಂದ ಆದಷ್ಟು ಬೇಗನೆ ಎಲ್ಲನೂ ನಾನು ಮಾಡ್ಕೋಬೇಕಾಗತ್ತೆ. ಎಲ್ಲ ಕೆಲಸ ನೀವು ಒಬ್ಬರೇ ಮಾಡ್ತೀರಾ ಸಿಸ್ ಅಂತ ಸ್ವಲ್ಪ ಹೊಸ ಸಬ್ಸ್ಕ್ರೈಬರ್ ಕೂಡ ಕೇಳ್ತಾಯಿದ್ರು.
ಸೊ ಫೈನಲಿ ನಮ್ಮ pasta ready ಆಯಿತು.
Yes, of course.
ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 5 ನಿಮಿಷ ಬಿಸಿ ಮಾಡಿದ್ರೆ ಮುಗ್ದೋಯ್ತು. ನೋಡಿದ್ರ ಎಷ್ಟು ಬೇಗ ರೆಡಿ ಆಯಿತು ಅಂತ. ಇವಾಗ ಇನ್ನೂ ಟೈಮು 7:30, ಸೊ ಬೇಗ ಆಗ್ಬಿಡುತ್ತೆ. ಇದನ್ನು 2-3 ರೀತಿ ನಾನು ಆಗಲೇ ಹೇಳ್ದಾಗೆ ಮಾಡ್ಬೋದು. ಮಯೋನೀಸ್ ಹಾಕಿ white colour full creamy creamy ಮಾಡ್ಬೋದು. ಬಟ್ ನನಗೆ ನಮ್ಮ ಮನೇಲಿ ಅದಷ್ಟು ಯಾರಿಗೂ ಇಷ್ಟ ಆಗೋದಿಲ್ಲ. ಸೊ ನಮಗೆ ಈ ಥರ ಮೀನ್ಸ್ ನೂಡಲ್ಸ್ ಮಾಡ್ತೀವಲ್ಲ, ಆ ಟೇಸ್ಟೇ ಸಖತ್ತಾಗಿದೆ, ಅರೋಮಾ ಸೂಪರ್ ಆಗಿದೆ, ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟ್ ಆಗಿದೆ. ದಯವಿಟ್ಟು ಒಮ್ಮೆ ಟ್ರೈ ಮಾಡಿ, ಹೋಮ್ ಮೇಡ್ ಪಾಸ್ತಾ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳಿ. Good morning everyone. Swetha's ಕಿಚನಲ್ಲಿ ಏನು ರೆಡಿ ಆಗ್ತಾ ಇದೆ ಗೊತ್ತಾ? ಬೆಳಗ್ಗೆ ಬೆಳಗ್ಗೆ ಹೋಮ್ ಮೇಡ್ ಪಾಸ್ತಾ ರೆಡಿ ಆಗ್ತಾ ಇದೆ ನೋಡಿ. ಸಖತ್ತಾಗಿದೆ, ಸೂಪರಾಗಿದೆ. ಹೇಗೆ ಮಾಡೋದು ಅಂತ ತಿಳ್ಕೊಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಂಗ್ ವಿಡಿಯೋದಲ್ಲಿ ಹೇಳ್ತೀನಿ. ಸೂಪರಾಗಿದೆ ಫ್ರೆಂಡ್ಸ್.
ಅಷ್ಟರಲ್ಲಿ ನನ್ನ ಮಗ ಕೂಡ ಟ್ಯೂಷನ್ ಮುಗಿಸ್ಕೊಂಡು ಬಂದ. ಅವನಿಗೂ ಕೂಡ ಪ್ಲೇಟಿಗೆ ಹಾಕಿ ಸರ್ವ್ ಮಾಡಿಕೊಟ್ಟೆ. ಹೂಯಿಂಗ್ ಪೂಯಿಂಗ್ ಅಂತ ಇಲ್ಲ, ಮೀನ್ಸ್ ಏನೂ ಸೌಂಡ್ ಮಾಡ್ತಾಯಿಲ್ಲ. ತಟ್ಟೆ ತುಂಬ ಟೊಮೆಟೊ ಕೆಚಪ್ ಹಾಕ್ಕೊಂಡು ಬ್ಯಾಟಿಂಗ್ ಶುರು ಮಾಡ್ಕೊಂಬಿಟ್ರು. ಅವರಿಗೆ ತುಂಬ ಇಷ್ಟ ಇದು.
ಇಷ್ಟು ಬೇಗ ಎಲ್ಲ ಖಾಲಿ ಆಗೋಯ್ತಾ? ಸಾಕಾ ಟೊಮೆಟೊ ಸಾಸ್ ಅಷ್ಟೇ? ಖಾರನಾ? ಮತ್ತು ಅಷ್ಟೊಂದು ಟೊಮೆಟೊ ಸಾಸ್ ಹಾಕ್ಕೊಂಡಿದ್ಯಾ?
ಖಾಲಿ ಆಯ್ತು ಅದಕ್ಕೆ. ಫಸ್ಟ್ ಹಾಕಿದ್ದು ಖಾಲಿ ಆಯ್ತು.
ಏ ಇನ್ನೊಂದು ತುಂಬ ಕಮ್ಮಿ ಆಗೋಯ್ತು, ಇನ್ನೊಂದು ಅರ್ಧ ಬಟ್ಲು ಹಾಕೊಂಬಿಡು. ಓಕೆನಾ? ಏ ಹಾಕೋ, ಚೆನ್ನಾಗಿರುತ್ತೆ. ನಿಮ್ಮದೆಲ್ಲ ಫುಲ್ ಖಾಲಿನಾ? ಹಾಂ, ಈ ಥರ ಮಾಡಿಕೊಟ್ರೆ ಸೌಂಡ್ ಇರಲ್ಲ ಡೈಲಿ. ಹಾಂ ಅಲ್ವಾ? ಅಲ್ವಾ?
ಇನ್ನೊಂದು.
ಇನ್ನೊಂದು ಬಿಡು ಪ್ಲೇಟು, ನಾಳೆಗೆ ಸ್ವಲ್ಪ ಇರಲಿ ಪ್ಲೇಟ್ ಬಿಡು.
ಹ್ಞೂ.
ಅಷ್ಟರಲ್ಲಿ ವ್ಯಾನ್ ಕೂಡ ಬಂತು. ನನ್ನ ಮಗ ಕೂಡ ಸ್ಕೂಲಿಗೆ ಹೊರಟ. ನಾನು ಕೂಡ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಮನೆ ಎಲ್ಲ ನೀಟಾಗಿ ಮಾಪ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇವತ್ತು ನಮಗೆ ವಾರ, ಸೊ ಹಾಗಾಗಿ ಪೂಜೆ ಮಾಡಲೇಬೇಕಲ್ವ. ಹಾಗಾಗಿ ಸೊ ಎಲ್ಲ ಕಡೆ ನೀಟಾಗಿ ಕ್ಲೀನ್ ಮಾಡಿಕೊಂಡು ಫಸ್ಟು ಕಸ ಹೊಡೆದ್ಬಿಟ್ರೆ ಮನೆ ಒರೆಸ್ಕೊಳ್ಳೋದು ಈಸಿ ಆಗಿಬಿಡುತ್ತೆ. ಸೊ ನನ್ನ 8:45 ಆಗೇ ಹೋಯ್ತು. ಬೆಳಿಗ್ಗೆ ಆಯಿತು ಅಂದರೆ ಕೆಲಸ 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 ಟೆನ್ಷನ್ ಇರುತ್ತೆ. ಮನೆಯೆಲ್ಲ ಒರೆಸಾದ್ಮೇಲೆ ಇವತ್ತೊಂದು ಸ್ವಲ್ಪ ಬಾತ್ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಟೇಲ್ಸ್ ಎಲ್ಲ ತೊಳ್ಕೊಂಡು ಬಾತ್ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನಂದು ಒಂದು ಕೆಲಸ ಏನಂದರೆ, ಫಸ್ಟು ನಾನು ಒಳಗಡೆ ಕೆಲಸ ಏನಿದೆಯೋ ಅದನ್ನು ಮುಗಿಸಿ ಈಚೆ ಬಂದು ಫ್ರೆಶಪ್ ಆಗಿ ಆಮೇಲೆ ಒಳಗಡೆ ಹೋಗಿಬಿಟ್ರೆ ಆಮೇಲೆ ದೇವ್ರ ಪೂಜೆ ಕೆಲಸ, ದೇವ್ರ ಮನೆ ಕ್ಲೀನಿಂಗ್, ಹೂ ಚೇಂಜ್ ಮಾಡೋದು, ಈ ಥರದ್ದೆಲ್ಲ ಆಮೇಲೆ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಫಸ್ಟಿಗೆ ನಾನು ಹೊರಗಡೆ ಕೆಲಸ ಮಾಡಿಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ನನ್ನ ಮಗಳು ಮನೇಲಿ ಇದ್ದಿದ್ದ ಕಾರಣ ಅವಳು ನನಗೆ ವಿಡಿಯೋ ಮಾಡಿಕೊಡ್ತಾ ಇದ್ದಾಳೆ. ಆಮೇಲೆ ನಾನು ಒಂದು ಮಾತಾಡಬೇಕಾಗಿತ್ತು. ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ಒಂದು ಕಾಲ್ ಕೂಡ ಬಂತು. ಅಂದರೆ ಮೀನ್ಸ್ ಏನೋ ನನ್ನ ಮೈದಾನ ಎಲ್ಲೋ ಬಿದ್ದು ಮೂಗು ಹಣೆ ಎಲ್ಲ ಹೇಟ್ ಮಾಡ್ಕೊಂಡಿದ್ದಾರೆ ಅಂತ ನನ್ನ ಹೋರ್ಗಿತಿ, ಕೊನೆ ಹೋರ್ಗಿತಿ ಕಾಲ್ ಕೂಡ ಮಾಡಿದರು. ಸೊ ಸತೀಶ್ ಎಷ್ಟು ಬ್ಯುಸಿ ಇದ್ದರು ಆ್ಯಕ್ಚುಲಿ ಅಂತಂದರೆ, ಇವತ್ತು ವಿಡಿಯೋ ಫುಲ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಪಾಪ ಅವರು ಸ್ನಾನಕ್ಕೂ ಬಂದಿಲ್ಲ, ತಿಂಡಿಗೂ ಬಂದಿಲ್ಲ, ಅಷ್ಟು ಬ್ಯುಸಿ ಇದ್ದರು ಫ್ರೆಂಡ್ಸ್. ಸ್ವಲ್ಪ ಬ್ಲೀಚಿಂಗ್ ಪೌಡ್ರೆಲ್ಲ ಹಾಕ್ಕೊಂಡು ನೀಟಾಗಿ ಉಜ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಹಾಕ್ತಾಯಿದ್ದೀನಿ. ಯಾಕಂದರೆ ಈಗ ಮಳೆ ಕಾಲ, ಎಲ್ಲ ಕಡೆ ತುಂಬ ಮಳೆ ಆಗ್ತಾಯಿದೆ. ಮಳೆ ಆಗೋದ್ರ ಜೊತೆ ರಾತ್ರಿ ಆಗ್ತಿದ್ದಂಗೆ ಸಣ್ಣ ಸಣ್ಣ ನೊಣಗಳು, ಸೊಳ್ಳೆಗಳು ಎಲ್ಲನೂ ಓಡಾಡ್ತಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬ್ಲೀಚಿಂಗ್ ಪೌಡ್ರ್ ಹಾಕ್ಕೊಂಡು ಉಜ್ಕೊಂಡ್ರೆ ಒಳ್ಳೆಯದು, ಹೆಲ್ತ್ಗೂ ಚೆನ್ನಾಗಿರುತ್ತೆ. ಮಕ್ಕಳು ಎಲ್ಲರೂ ಇಲ್ಲೇ ಜಾಸ್ತಿ ಆಟ ಆಡೋದು, ಕೂತ್ಕೊಳ್ಳೋದು ಎಲ್ಲ ಮಾಡ್ತಿರ್ತಾರೆ ಸಂಜೆ ಟೈಮ್. ಹಾಗಾಗಿ ನೀಟಾಗಿ ಈ ಥರ ಉಜ್ಕೊಂಡ್ರೆ ನನಗೆ ಸಮಾಧಾನ ವಾರಗಳಲ್ಲಿ. ಅಷ್ಟರಲ್ಲಿ ಕಾಲ್ ಮೇಲೆ ಕಾಲ್ ಬರ್ತಾನೆ ಇತ್ತು. ನಾನು ಕೂಡ ಸತೀಶ್ಗೆ ಕಾಲ್ ಮಾಡಿದೆ. ಸತೀಶ್ ಕೆಳಗಡೆ ಕೆಲಸ ಮಾಡ್ತಾಯಿದ್ರು. ಸೊ ಎಲ್ಲ ಕೆಲಸ ಮುಗಿಸು ಆಮೇಲೆ ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ನಾನು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬೇಕು ಅಂತ ಹೇಳ್ಕೊಂಡು ಬೇಗ ಬೇಗ ರಬ ರಬ ಅಂತ ಉಜ್ಜು ತಿಕ್ಕೋತಾ ಇದ್ದೀನಿ. ಒಂದು ನನಗೆ ಎಸ್ಪೆಷಲಿ ಅಂತಂದರೆ ಕಷ್ಟಪಡೋರ್ಗೇ ಗೊತ್ತು ನಾವೆಷ್ಟು ಕಷ್ಟಪಡ್ತೀವಿ ಅಥವಾ ನಮ್ಮ ಜೀವನದಲ್ಲಿ ನಾವು ಹೆಂಗಿದ್ದೀವಿ ಅಂತ ಅಂದ್ಬಿಟ್ಟು. ಸುಮಾರು ಜನ ಹೇಳ್ತಿರ್ತಾರೆ, ನೀವು ತುಂಬ ಲಕ್ಕಿ ಸಿಸ್, ನೀವು ತುಂಬ ಪುಣ್ಯ ಮಾಡಿದ್ದೀರಾ, ಇಷ್ಟು ಒಳ್ಳೆ ಮನೆ ಸಿಕ್ಕಿದೆ ನಿಮಗೆ, ಮೀನ್ಸ್ ಅಂದರೆ ಮದುವೆ ಆಗಿದ್ದೀರಾ, ನಿಮ್ಮ ಗಂಡ ನಿಮ್ಗೇನಕ್ಕೂ ಕೇಳಲ್ಲ, ನಿಮ್ಮೇನು ನಿಮಗೆ ನಿಮ್ಮದೇ ಎಲ್ಲ ಆಡಳಿತ ಅಂತ. ದಯವಿಟ್ಟು ಒಬ್ಬರನ್ನ ಒಂದು ವೀಡಿಯೋ, ಅರ್ಧ ಗಂಟೆ ವೀಡಿಯೋ ನೋಡಿ ಅಥವಾ ಒಂದು 20-30 ನಿಮಿಷದ ವೀಡಿಯೋ ನೋಡಿ ಅನಲೈಸ್ ಮಾಡಬೇಡಿ. ನಾವು ತುಂಬ ಕಷ್ಟಪಟ್ಟಿರ್ತೀವಿ, ಕಷ್ಟಪಡ್ತಿರ್ತೀವಿ ಕೂಡ. ಅದರಿಂದ ತುಂಬ ಪ್ರತಿ ಏನಂತಾರೆ ಇದಕ್ಕೆ ಶ್ರಮ ಇರುತ್ತೆ ಫ್ರೆಂಡ್ಸ್. ಒಂದು ಏನೋ ಒಂದು ಸಿಗಬೇಕು ಅಂತ ಅಂದ್ರೂ ಅದಕ್ಕೆ ಒಂದು ತುಂಬ ಕಷ್ಟಪಟ್ಟಿರ್ತೀವಿ. ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನೀವು ಅದು ನೆಗೆಟಿವ್ ಕಮೆಂಟ್ ಅಂತ ನಾನು ಹೇಳ್ತಾ ಇಲ್ಲ. ಒಬ್ಬೊಬ್ಬರು ತಪ್ಪು ತಿಳ್ಕೊಂಡಿರ್ತಾರೆ, ಓ ಇವ್ರಿಗೇನಪ್ಪ ಭಾರಿ ಹಾಗೆ ಹೀಗೆ ಅದು ತೊಗೊಂಡೆ ಇದು ತೊಗೊಂಡೆ ಅಂತ ತೋರಿಸ್ತಾರೆ ಅಂತ ಅಂದ್ಬಿಟ್ಟು. ದಯವಿಟ್ಟು ಅದ್ರ ಹಿಂದೆ ಇರೋ ಕಷ್ಟ ಎಷ್ಟಿರುತ್ತೆ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಅದಕ್ಕೆ ಹೇಳೋದು ತಿಳ್ಕೊಳ್ಳಿ.
ಪಾಪ ನಿಮಗೇನು ಗೊತ್ತಾಗಲ್ಲ, ಅಷ್ಟು ಆ ಥರ ಹೇಳ್ತೀರಾ, ತಪ್ಪು ಅಂತಲ್ಲ, ಬಟ್ ಅದನ್ನು ಡೀಪಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಥರ ನಮಗೂ ಕಷ್ಟ, ನೋವು, ದುಃಖ ಎಲ್ಲನೂ ಇರುತ್ತೆ. ನಾವೇನು ದೇವ್ರುಗಳ ಇಲ್ಲ ಅಲ್ವಾ? ಸೊ ನೋಡಿ, ಅವಳು ಕಿತಾಪತಿ. ನಾನು ಪೋರ್ಟಿಕೋ ಪ್ಯಾಸೇಜೆಲ್ಲ ಉಜ್ಜುತ್ತಾ ಇದ್ದೀನಿ. ಅವಳಿಗಿನ್ನ ತಲೆ ಸ್ನಾನ ಮಾಡಿಸಿದ್ದೆ, ಜುಟ್ಟು ಕಟ್ಟಿರಲಿಲ್ಲ. ಅಷ್ಟರಲ್ಲಿ ಅವಳು ಈ ಥರ ಕಿತಾಪತಿಗಳೆಲ್ಲ ಮಾಡ್ತಾ ಇದ್ದಾಳೆ. ಹೆಂಗೋ ಸದ್ಯ ಇಷ್ಟಾದರೂ ವೀಡಿಯೋ ಮಾಡಿಕೊಟ್ಲಲ್ಲ, ಸೊ thank you ಅದಕ್ಕೋಸ್ಕರ, ಇನ್ನೇನಿಲ್ಲ ಬೇರೆ. ಸೊ ನೆನ್ನೆ ಹಿಂದಿನ ದಿನ ಏನು ಮಳೆ ಬಂದಿರಲಿಲ್ಲ, 3 ಡೇಸ್ ಬ್ಯಾಕ್ ಮಳೆ ಬಂದಿತ್ತು. ಸೊ ಹಾಗಾಗಿ ನಾನೆಲ್ಲ ನೀಟಾಗಿ ಪ್ಯಾಸೇಜ್, ಗೋಡೆ ಎಲ್ಲನೂ ನೀಟಾಗಿ ಬ್ಲೀಚಿಂಗ್ ಪೌಡ್ರ್ ಹಾಕ್ಕೊಂಡು ತೊಳ್ಕೊಂಡು ಉಜ್ಕೊಂಡು ಈ ರೀತಿಯೇ ಆಗಿಬಿಡುತ್ತೆ. ನನಗೆ ಟೈಮೇ ಅಡ್ಜಸ್ಟ್ ಆಗಲ್ಲ. ನಿಜಕ್ಕೂ ಒಂದೊಂದ್ಸಲಿ ಅನಿಸ್ಬಿಡುತ್ತೆ, ಟೈಮು ಒಂಚೂರು ಸಾಲ ಕೊಡಿ ಯಾರಾದರೂ ಅಂತ ಅಂದ್ಬಿಟ್ಟು. ಏನೂ ಮಾಡೋಕ್ಕಾಗಲ್ಲ, ಈಗ ಈ ಥರ ಮಾಡಬೇಕು ಅಂತ ಅಂದ್ಕೊಂಡ್ಮೇಲೆ ಆ ಥರ ಮಾಡಲೇಬೇಕಲ್ವ. ಹಾಗಾಗಿ ಎಲ್ಲ ಕೆಲಸ ಮುಗಿಸಾದ್ಮೇಲೆ ನಾನು ಕೂಡ ಅವಳಿಗೆ ಜುಟ್ಟೆಲ್ಲ ಕಟ್ಟಿ ಹಾಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ಎಲ್ಲ ಫ್ರೆಶ್ ಅಪ್ ಆದಮೇಲೆ ಮಾಮೂಲಿ ವಾರ ಪೂಜೆ ಎಲ್ಲ ನಿಮಗೆ ಗೊತ್ತಿರುತ್ತಲ್ವ. ಸೊ ಹಾಗಾಗಿ ಹೂವು, ಮಲ್ಲಿಗೆ ಹೂವು, ಸಾಮಂತಿಗೆ ಹೂವು, ಎಲ್ಲ ಥರ ಹೂವು ತಂದಿದ್ರು ಸತೀಶ್. ದೇವರಿಗೆಲ್ಲ ಹೂವು ಮುಡಿಸಿ, ಸೊ ನಾನು ಫ್ರೆಶ್ ಅಪ್ ಆಗೋಕ್ಕೆ ಮುಂಚೆ ಏನೂ ಮಾಡ್ಕೊಳ್ಳಲ್ಲ, ಫ್ರೆಶ್ ಅಪ್ ಆಗೇ ಎಲ್ಲ ಮಾಡೋದು. ಎಲ್ಲ ಹೊಸ್ಲೆಲ್ಲ ರೆಡಿ ಮಾಡಿಕೊಂಡು ಹೊಸ್ಲಿಗೆಲ್ಲ ದೀಪ ಅಂಟಿಸಿಟ್ಟು ದೇವ್ರ ಮನೇಲೆಲ್ಲ ಮಹಾಮಂಗಳಾರತಿ ಮಾಡಿ. ಸುಮಾರು ಜನ ಹೆಣ್ಮಕ್ಳು ಗಂಟೆ ಹೊಡಿಬಾರ್ದು ಸಿಸ್ ಅಂತ ಹೇಳ್ತೀರಾ ನನ್ನ ವೀಡಿಯೋ ನೋಡೋರು. ಗಂಟೆ ಹೊಡಿದೆ ನಂಗೆ ಪೂಜೆ ಮಾಡಿದ್ರೆ ನನ್ನ ಮನ್ಸಿಗೆ ಸಮಾಧಾನನೇ ಆಗಲ್ಲ ಫ್ರೆಂಡ್ಸ್. ಸೊ ತುಳಸಿ ಕಟ್ಟೆಗೆಲ್ಲ ದೀಪ ಹಚ್ಚಿಟ್ಟು, ತುಳಸಿ ಕಟ್ಟೆಗೂ ಧೂಪ ಹಾಕಿ, ಮಹಾಮಂಗಳಾರತಿ ಮಾಡಿ, ಕರ್ಪೂರದಿಂದ ಆರತಿ ಮಾಡಿ, ಶ್ಲೋಕ ಹೇಳ್ಕೊಂಡು ಒಂದು 5-10 ನಿಮಿಷ ದೇವ್ರ ಮುಂದೆ ಕೂತಿದ್ದು, ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಪ್ಪ ಅಂತ ಅಡ್ಡ ಬಿದ್ದು ಬಸ್ಕಿ ಹೊಡೆದು, ಸಾಷ್ಟಾಂಗ ನಮಸ್ಕಾರ ಮಾಡಬಾರ್ದು ಹೆಣ್ಮಕ್ಳು, ಹಾಗೆ ಸುಮ್ಮನೆ ಅಡ್ಡ ಬಿದ್ದೆ. ಎಲ್ಲ ಆದಮೇಲೆ ಹೂವೆಲ್ಲ ತೊಗೊಂಡು ಆಫೀಸ್ ರೂಮ್ಗೂ ಪೂಜೆ ಮಾಡಬೇಕಾಗಿತ್ತು. ಯಾಕಂದರೆ ಸತೀಶ್ ಫುಲ್ಲು ಬ್ಯುಸಿ, ನಿಮ್ಮೆಲ್ರಿಗೂ ಗೊತ್ತು. ಹಾಗಾಗಿ ಹೂವೆಲ್ಲ ತೊಗೊಂಡು ಬಂದು ಆಫೀಸ್ ರೂಮಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಆಫೀಸ್ ರೂಮಿಗೆ ಪೂಜೆ ಫಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಒಳಗೆ ಫಸ್ಟು ಮನೆಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಆಫೀಸ್ ರೂಮ್ಗೆ ಮಾಡೋದು. ಸತೀಶ್ ಇದ್ದರೆ ಫಸ್ಟ್ ಆಫೀಸ್ ರೂಮ್ಗೆ ಗೋಡನ್ಗೆ ಪೂಜೆ ಮಾಡ್ತಾರೆ. ನೋಡಿ, ಬೇಳೆ ಹೋಳಿಗೆ ಮಾಡಿ ಮಾಡಿ ಇಡ್ತಾ ಇದ್ದಾರೆ. ಪಾಪ ಅವ್ರಿಗೂ ಫುಲ್ಲು ಬ್ಯುಸಿ, ಅವರು ಫ್ರೀ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಗ್ರಹಚಾರ ಕೆಟ್ಟಾಗ ಈ ಥರ ಎಲ್ಲ ಆಗುತ್ತೆ. ನಾವು ಅಂದ್ಕೊಂಡಿರಲಿಲ್ಲ ಈ ರೀತಿ ಇವತ್ತು ಈ ಥರ ಒಂದು ನ್ಯೂಸ್ ಬರುತ್ತೆ ಅಂತ. ಅಚಾನಕ್ಕಾಗಿ ಈ ಥರ ನ್ಯೂಸ್ ಬಂದಿದೆ. ಸೊ ಸ್ಟವ್ವು, ಒಲೆ ಪ್ರತಿ ಒಂದಕ್ಕೂ ನಾನು ಪೂಜೆ ಮಾಡಲೇಬೇಕು. ನಾವು ಅನ್ನ ತಿಂತಾಯಿದ್ದೀವಿ ಅಥವಾ ಇವತ್ತು ಒಂದೇನೋ ಒಂದು ಲೈಫ್ ಲೀಡ್ ಮಾಡ್ತಾಯಿದ್ದೀವಿ ಅನ್ನೋದಕ್ಕೆ ನಾವು ನಂಬಿರೋ ಅನ್ನಪೂರ್ಣೇಶ್ವರಿನೇ ಕಾರಣ. ಸೊ ಅನ್ನಪೂರ್ಣೇಶ್ವರಿಗೆ ಪೂಜೆ ಮಾಡಲೇಬೇಕು. ನಾನು ಕೇಳ್ಕೊಳ್ಳೋದು ಒಂದೇ, ನಮಗೆ ಉಣ್ಣೋಕ್ಕೆ ತಿನ್ನೋಕ್ಕೆ ಏನೂ ತೊಂದರೆ ಕೊಟ್ಟಿಲ್ಲ ದೇವರು. ನಾವು ನಂಬಿರೋ ಕೆಲಸ ಯಾವತ್ತೂ ನಮ್ಮನ್ನು ಕೈ ಬಿಡದೇ ಇರಲಿ ಅಂತ ಕಾಯಕನೇ ಕೈಲಾಸ ಅಂತ ನಂಬಿರೋರು. ನನಗಿಂತ ನನ್ನ ಗಂಡ, ನನ್ನ ಹಸ್ಬೆಂಡ್ ತುಂಬ ವರ್ಕ್ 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 ಅಂತ ಬೆಲೆ ಗೌರವ ಕೊಡ್ತಾರೆ. ಸೊ ಅವರಿಗೂ ಒಳ್ಳೇದು ಮಾಡು ಅಂತ ಹೇಳಿ ಫೈನಲಿ ಸೂರ್ಯ ದೇವಂಗೂ ಒಂದು ನಮಸ್ಕಾರ ಹಾಕಿ ಫುಲ್ಲು ಏನೇನು ಐಟಮ್ಸ್ ಇವತ್ತಿತ್ತು ಗೊತ್ತಾ? ಬೇಬಿ ಕಾರ್ನ್ ಡ್ರೈ, ಆಮೇಲೆ ಆಲೂಗಡ್ಡೆ ಕಬಾಬ್, ಆಮೇಲೆ ಮಾವಿನ ಹಣ್ಣಿನ ಸೀಕರಣೆ ಮಾಡ್ತಾಯಿದ್ದಾರೆ. ಅದು ಒಬ್ಬಟ್ಟಿಗೆ ಸ್ವಲ್ಪ ತುಪ್ಪ ಮತ್ತು ಮಾವಿನ ಹಣ್ಣಿನ ಸೀಕರಣೆ. ಈಗ ಯಾಕಂದರೆ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಹಾಗಾಗಿ ಅಲ್ಲೆಲ್ಲ ಆದಮೇಲೆ ನಾನು ಹೂವು ಎಲ್ಲ ತೊಗೊಂಡು ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ದೇವಸ್ಥಾನಕ್ಕೂ ಕೂಡ ಬಂದೆ. ಅರ್ಚನೆ ಮಾಡಿಸ್ಕೊಂಡು ಮಹಾಮಂಗಳಾರತಿ ಮಾಡಿಸ್ಕೊಂಡು ಹೆಜ್ಜೆ ನಮಸ್ಕಾರ ಹಾಕ್ತಾಯಿದ್ದೀನಿ. ಹೆಜ್ಜೆ ನಮಸ್ಕಾರ ಎಲ್ಲ ಹಾಕ್ಕೊಂಡು ಮನೆಗೆ ಹೋಗಿ ಸ್ವಲ್ಪ ತಿಂಡಿ ತಿಂದು 5 ನಿಮಿಷ ಕೂತಿದ್ದೆ. ಏನೇ ಅದು?
ಜ್ಯೂಸ್.
ಏನು ಜ್ಯೂಸ್ ಅದು?
ಆ್ಯಪಲ್ ವಿತ್ ಸ್ಟ್ರಾಬೆರಿ ಇದು.
ಏನು ಏನು?
ಆ್ಯಪಲ್ ವಿತ್ ಸ್ಟ್ರಾಬೆರಿ ಜ್ಯೂಸ್.
ಹಾಂ, ನೀನು ಮಾಡಿದ್ದಾ?
ಹ್ಞೂ.
ಕುಡಿಬೇಕಾ? ಅಷ್ಟರಲ್ಲಿ ತಿಂಡಿ ಬೆಳಗ್ಗೆ 7:30ಲ್ಲಿ ಮಾಡಿದ್ದು, ನಾನು ತಿನ್ನೋಷ್ಟರಲ್ಲಿ 11:30 ಆಗಿತ್ತು. ನನ್ನ ಮಗಳು ನನಗೆ ಆ್ಯಪಲ್ ಮಿಲ್ಕ್ ಶೇಕ್ ಮಾಡಿಕೊಟ್ಲು, ತುಂಬ ಚೆನ್ನಾಗಿತ್ತು ಆ್ಯಪಲ್ ಜ್ಯೂಸ್. ಸತೀಶು ಕೂಡ ಫ್ರೆಶ್ ಅಪ್ ಆಗಿ ಬಂದರು, ಬಾ ಹೊರಡೋಣ ಅಂತ ಅಂದರು. ಸೊ ನಾನು ಕೂಡ ಒಂದು ಟಾಪ್ ಮಾತ್ರ ಚೇಂಜ್ ಮಾಡಿಕೊಂಡು ನಾನು ಚಾರು ಇಬ್ಬರು ಕೂಡ ಹೊರಟ್ವಿ. ಫೈನಲಿ ನನ್ನ ಮಗ ಸ್ಕೂಲಿಗೆ ಹೋಗಿದ್ದ. ನಮ್ಮ ಮೈದುನ ಇರೋದು ಮಂಟಿ, ಕೊಲಂಬಿಯಾ ಏಷ್ಯಾ ಹಾಸ್ಪಿಟ್ಲ್ ಹತ್ರ ಅವ್ರ ಮನೆ ಇರೋದು. ಸೊ ಸ್ವಲ್ಪ ಗ್ರಾಸರೀಸ್ ಎಲ್ಲನೂ ತೊಗೊಂಡು ನಾನು ಅರ್ಜೆಂಟಲ್ಲಿ ನೋಡಿ ನಿಮಗೆ ಗೊತ್ತಾಗ್ಬೋದು, ಕಿವಿಗೆ ಓಲೆ ಕೂಡ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್. ಎಷ್ಟು ಟೆನ್ಷನಲ್ಲಿ ಸ್ವಲ್ಪ ಮನೆಗೆ ಏನೇನು ಬೇಕೋ ದಿನಸಿ ಅದೆಲ್ಲ ತೊಗೊಂಡು ಅವರಿಗೆ ಹೊರಟ್ವಿ. ಹೋಗಿದ ತಕ್ಷಣ ಫುಲ್ಲು ಕಂಪ್ಲೇಂಟ್ಗಳು ಸುರಿ ಮಳೆನೇ. ಇವರು ಇಷ್ಟು ಏಜ್ ಆಗಿದೆ, ಆದರೂ ಸ್ವಲ್ಪ ತಾಳ್ಮೆ ನಿಧಾನ ಇರಬೇಕು. ಬೈಕಲ್ಲಿ ಬಿದ್ದು ಯಾವ ರೀತಿ ಮಾಡ್ಕೊಂಡಿದ್ದಾರೆ ನೋಡಿ, ಮೂಗು ಹಣೆ ಎಲ್ಲ ಒಡೆದು ತೂತು ಮಾಡ್ಕೊಂಡಿದ್ದಾರೆ. ಸತೀಶ್ಗಂತೂ ತುಂಬ ಕೋಪ ಬಂದ್ಬಿಡ್ತು. ಆ್ಯಕ್ಚುಲಿ ಯಾಕೆ ಹಿಂಗೆ ಮಾಡ್ಕೊಂಡಿದೀಯೋ, ಏನು ಕತೆನೋ ನಿಂದು ಅಂದ್ಕೊಂಡು ಚೆನ್ನಾಗಿ ಬೈಕೊಂಡು ಕೂತಿದ್ದಾರೆ. ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ದಾಳೆ. ನನಗೂ ಸಿಟ್ಟು ಬಂತು, ಯಾಕಂದರೆ ಎಳೆ ಮಕ್ಕಳಾದರೆ ಒಡೆದು ಬಡ್ದು ಬುದ್ಧಿ ಹೇಳ್ಬೋದು. ಇಷ್ಟು ದೊಡ್ಡೋರಾಗಿದ್ದಾರೆ, ಈ ರೀತಿ ಮಾಡ್ಕೊಂಡು ಬಂದರೆ ಮನೇಲಿ ಗಾಬರಿ ಆಗಲ್ವಾ? ಮೂಗುಗೆ ಈಗ ಹೊಲಿಗೆ ಹಾಕಿಸ್ಬೇಕು, 5ರಿಂದ 6 ಹೊಲಿಗೆ ಹಾಕಿಸ್ಬೇಕು, ನಡೀರಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತೆಲ್ಲ ಹೇಳಿ ರೇಗ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಗ್ರಹಚಾರ ಕೆಟ್ಟಾಗ ಈ ರೀತಿ ಎಲ್ಲ ಆಗೋದು ಕಾಮನ್ನು. ಏನಾದರೂ ಬೈಯಿ ಅಂದ್ಬಿಟ್ಟು ಸತೀಶ್ ಸುಮ್ಮನೆ ಚಾರು ಏನು ಮಾಡ್ತಾಯಿದ್ದಾಳೆ ಅಂತ ಚಾರುನೇ ನೋಡ್ತಾ ಅಬ್ಸರ್ವ್ ಮಾಡ್ತಾ ಕೂತಿದ್ದಾರೆ. ಚಾರು ವೀಡಿಯೋ ಮಾಡ್ತಾಯಿದ್ದಾಳೆ.
ಅವ್ರ ವಿಡಿಯೋ ಎಲ್ಲ ಮಾಡಬೇಡ ಚಾರು ಇಡು ಅಂತ ಕಂಡುಬಿಡ್ತಾಯಿದ್ರು ಅವರಪ್ಪ. ಬಟ್ ಆದರೆ ಇವಳು ಮಮ್ಮಿ ಹೇಳಿದ್ದಾರೆ ಅಂತ ವಿಡಿಯೋ ಮಾಡ್ತಾಯಿದ್ದಾಳೆ. ನಾನು ಏನು ಇದನ್ನೆಲ್ಲ ವಿಡಿಯೋ ಮಾಡು ಅಂತ ಹೇಳಿರಲಿಲ್ಲ, ಬಟ್ ಅವಳು ಫೋನ್ ನೋಡ್ತಾ ಇದ್ಲಲ್ಲ, ಹಾಗೆ ವಿಡಿಯೋ ಮಾಡಿದ್ದಾಳೆ. ಸೊ ಈ ರೀತಿ ಆಗುತ್ತೆ ಫ್ರೆಂಡ್ಸ್. ನಮಗೂ ನೋವಿದೆ, ದುಃಖ ಇದೆ, ಕಷ್ಟಗಳಿದ್ದಾವೆ ಫ್ರೆಂಡ್ಸ್, ನಿಜವಾಗ್ಲೂ ಕಮಿಟ್ಮೆಂಟ್ಗಳಿದೆ. ನೀವು ಅಂದ್ಕೊಂಡಷ್ಟೇನು ಎಲ್ಲರೂ, ನಾನೊಬ್ಬಳೇ ಅಂತಲ್ಲ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಆಗಿರ್ಬೋದು ಅಥವಾ ಯೂಟ್ಯೂಬರ್ ಆಗಿರ್ಬೋದು, ಅವ್ರ ಮೇಲ್ಗಡೆ ಜೀವನ ಮಾತ್ರ ಒಂದು ಲೇಯರ್ ತೋರಿಸಿರ್ತಾರಷ್ಟೇ. ಆದರೆ ಇನ್ನೇ ಜೀವನ ಇನ್ನೂ ತುಂಬ ಇದೆ. ನನಗೆ ಅವರಿಬ್ಬರು ವಾದ ನೋಡಿ ತಲೆ ನೋವು ಬಂದ್ಬಿಡ್ತು ನನಗೆ. ಒಂದಿಷ್ಟು ಪಾಸ್ತಾ ತಿಂದಿದ್ದಷ್ಟೇ ನಾನು, ಗಂಟ್ಲೆಲ್ಲ ಒಂಥರ ದಾಹ ದಾಹ ಥರ ಆಗ್ತಾಯಿತ್ತು, ಸುಸ್ತು ಸುಸ್ತು ಥರ ಫೀಲ್ ಆಗ್ತಾಯಿತ್ತು. ಫೈನಲಿ ಅವ್ರನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಅವ್ರು ಬರಲ್ಲ ಸತೀಶ್ ಬಿಡಲ್ಲ, ಅವ್ರು ಬರಲ್ಲ ಸತೀಶ್ ಬಿಡಲ್ಲ. ಫೈನಲಿ ದೊಡ್ಡ ರಂಪನೇ ಮಾಡಿಬಿಟ್ರು ನನ್ನ ಮೈದ್ನ. ಅವ್ರನ್ನ ಕೂರಿಸ್ಕೊಂಡು ಮುಂದಗಡೆ ಎತ್ತಾಕೊಂಡು ಅಲ್ಲೂ ಚೆನ್ನಾಗಿ ಬೈಕೊಂಡು ಸಹಸ್ರನಾಮ ಅರ್ಚನೆಗಳನ್ನ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸತೀಶ್ಗೆ ಏನಂತಂದರೆ, ಎಲ್ಲರೂ ಹಿಂಗಿದ್ದಾರೆ, ಇವ್ರು ಯಾಕೆ ಹಿಂಗಾಗ್ತಾರೆ, ಹಿಂಗ್ಯಾಕೆ ಆಡ್ತಾರೆ ಅಂತ ಜನ ನಮ್ಮನ್ನು ಹಾಡ್ಕೋತಾರೆ ಅಂತ ಅಂದ್ಬಿಟ್ಟು ಎಂಥವ್ರಿಗಾದ್ರೂ ಒಂದು ಫೀಲ್ ಇದ್ದೇ ಇರುತ್ತೆ. ಸೊ ನಾವು ಅಲ್ಲೇ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಬಂದ್ವಿ. ಆಮೇಲೆ ಬಂದ ತಕ್ಷಣ ನನ್ನ ಮಗಳು ಫೋನ್ ಕಿತ್ಕೊಂಡು ವೀಡಿಯೋ ಮಾಡಿದ್ದಾಳೆ ನೋಡಿ, ಕಾರಲ್ಲಿ ಕೂತ್ಕೊಂಡು. ಅಲ್ಲಿ ಹಾಸ್ಪಿಟ್ಲ್ ಹೋದ್ವಿ ಎಮರ್ಜೆನ್ಸಿಲಿ, ಹಿಂಗೆ ಬಿದ್ದಿದ್ದಾರೆ ಹಿಂಗೆ ನೋಡಿ ಅಂತ ಅಂದ್ಬಿಟ್ಟು. ನಿಮಗೆ ಗೊತ್ತಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲೇ ಹೆಂಗೆ ಏನು ಅಂತ, ತುಂಬ ನೆಗ್ಲೆಕ್ಟು. ಅವ್ರ ಪಪ್ಪಂದು ಒಂದೇ ಕಂಪ್ಲೇಂಟ್, ಇಲ್ಲೂ ವೀಡಿಯೋ ಮಾಡಬೇಕಾ ಅಂತ. ಅದಕ್ಕೆ ನಾನು ಜನ ರಿಯಾಲಿಟಿ ಕೇಳ್ತಾರೆ, ರಿಯಾಲಿಟಿ ತೋರಿಸ್ಬೇಕಲ್ವ ಅಂತ. ನನ್ನ ಮೂಗು ಮೇಲೆ ಆಗಿರೋ ಪಿಂಪಲ್ ಇನ್ನೂ ಹೋಗೇ ಇಲ್ಲ. ಇವಳು ಅವತಾರ ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಅಂತ. ಸೊ ಡಾಕ್ಟ್ರು ಬರೋ ತನಕ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ವಿ. ಬಂದ ತಕ್ಷಣ BP sugar ಎಲ್ಲನೂ ಚೆಕ್ ಮಾಡಿದ್ರು. ಅದೆಲ್ಲ ಏನೂ ಇಲ್ಲ ಅವರಿಗೆ. ಅವ್ರಿದ್ದು ಒಂದು ಅಂದರೆ ರ್ಯಾಶ್, ಅವ್ರಿಗೆ ಕೋಪ, ಆ ಕೋಪ ಒಂಚೂರು ಕಂಟ್ರೋಲ್ ಮಾಡಿಕೊಂಡ್ರೆ ಈ ಥರ ಎಲ್ಲ ಏನೂ ಅನಾಹುತಗಳಾಗೋದಿಲ್ಲ. ಸೊ ಅವ್ರ ಕೋಪ ಯಾವಾಗ ಕಂಟ್ರೋಲ್ ಮಾಡ್ಕೋತಾರೋ ಗೊತ್ತಿಲ್ಲ. ಫೈನಲಿ ಡಾಕ್ಟ್ರು ಬಂದರು. 4 ಜನ ಕೂತ್ಕೊಂಡು ವಾರ್ಡ್ ಬಾಯ್ ಅವ್ರಿಗೆ ಸ್ಟಿಚ್ ಹಾಕ್ತಾಯಿದ್ದಾರೆ, ಕೆಡಿಕೊಂಡು ಚುಚ್ಚುತ್ತಾ ಇದ್ದಾರೆ. ಸತೀಶ್ಗೆ ನಗು, ಚುಚ್ಲಿ ಚುಚ್ಲಿ ನನ್ನ ಮಗನಿಗೆ ಅಂದ್ಕೊಂಡು ಬೈಕೊಂಡು ಕೂತ್ಕೊಂಡಿದ್ದಾರೆ. ಒಳಗಡೆ ಎಲ್ಲ ಫೋನ್ ಅಲೋ ಇಲ್ಲ. ಸೊ ಅವ್ರು ಸ್ಟಿಚ್ ಹಾಕೋದೇನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಹೊರ್ಗಡೆನೇ ಕೂತ್ಕೊಂಡೆ. ಅವರು ಫೈನಲಿ ಅವರಿಬ್ಬರೂ ಕರ್ಕೊಂಡು ಮನೆಗೆ ಹೋಗಿ ಅವ್ರ ಮನೆಗೆ ಎತ್ತಾಕ್ಬಿಟ್ಟು ಮಧ್ಯಾಹ್ನ ಊಟನೂ ಮಾಡಿಲ್ಲ ಫ್ರೆಂಡ್ಸ್. 6 ಗಂಟೆ ಆಗೋಯ್ತು. ತಲೆ ಸಿಕ್ಕಾಬಟ್ಟೆ ನೋವು. ನನ್ನ ಮಗ ಬಂದು ಮನೆ ಹತ್ರ 10 ಕಾಲ್ ಮಾಡಿದ್ದ, ಎಲ್ಲಿದ್ದೀರ ಮಮ್ಮಿ, ಎಲ್ಲಿದ್ದೀರ ಮಮ್ಮಿ, ಮಳೆ ಬಂತು ಮಳೆ ಬಂತು ಅಂತ. ಸೊ ಮನೆಗೆ ಹೋಗಿ ಅವನು ಕೂರಿಸ್ಕೊಂಡು ಏನಾದರೂ ತಿಂಡಿ ತಿನ್ನೋಣ ಅಂತ ಹೋಟೆಲ್ಗೆ ಬಂದ್ವಿ. ನಮ್ಮ ಸರಸ್ವತಿಪುರಮಲ್ಲಿ ಅಮ್ಮ ಕೈ ರುಚಿ ಅಂತ ಒಂದು ಹೋಟೆಲ್ ಓಪನ್ ಆಗಿದೆ, ಅಲ್ಲಿ ಬಂದ್ವಿ. ಬಂದ ತಕ್ಷಣ ಕೈಕಾಲು ಮುಖ ತೊಳೆದೆ, ಸಿಂಕಲ್ಲಿ ಹೋಗ್ಬಿಟ್ಟು ನಾನು. ತುಂಬ ಹೊಟ್ಟೆ ಹಸಿವು ಫೀಲ್ ಆಗ್ತಾಯಿತ್ತು, ಸುಸ್ತು ಥರ ಅನಿಸ್ತಾಯಿತ್ತು. ನನ್ನ ಫೇಸ್ ನೋಡಿದ್ರೆ ನಿಮ್ಗೆ ಅನ್ನಿಸ್ಬೋದು. ಸೊ ಸತೀಶ್ 2 ಇಡ್ಲಿ ವಡೆ ತೊಗೊಂಡ್ರು. ಬೆಳಿಗ್ಗೆಯಿಂದ ಟಯರ್ಡ್ ಆಗಿದ್ದರು, ಏನೂ ತಿಂದಿರಲಿಲ್ಲ ಅವರು ಆ್ಯಕ್ಚುಲಿ.
ಸೊ ನಾನು ಮಸಾಲೆ ದೋಸೆ ತಗೊಂಡೆ. ಇದು ಒಳಗಡೆ ಚಟ್ನಿ ಪುಡಿ ಎಲ್ಲ ಹಾಕಿ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಆಮೇಲೆ ಮಕ್ಕಳು ಆನಿಯನ್ ಪಕೋಡ, ಆಮೇಲೆ ನಾನು ಒಂದು ವಡೆ ಸಾಂಬಾರು ತೊಗೊಂಡೆ, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಅಂತಲೇ ಹೇಳ್ಬೋದು. ಮಸಾಲೆ ದೋಸೆ ಒಬ್ಬರು ಒಂದು ದೋಸೆ ತಿನ್ನೋಕ್ಕಾಗೋದಿಲ್ಲ, ಅಷ್ಟು ಕೊಟ್ಟಿದ್ದರು. ನನಗೆ ಸಾಂಬಾರು ತುಂಬ ಗಟ್ಟಿಯಾಗೋಯ್ತು ಅನ್ನಿಸ್ತು. ಅದು ಬಿಟ್ಟರೆ ಹಾಲ್ ಓಕೆ. ಎಲ್ಲ ತಿಂದ್ಕೊಂಡು ಒಂದು ಸ್ಟ್ರಾಂಗ್ ಕಾಫಿ ಎಲ್ಲ ಕುಡ್ಕೊಂಡು, ಕಾಫಿ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ, ಯಾಕಂದರೆ ಚಿಕ್ಕ ಕಪ್ಪಲ್ಲಿ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ
ಇತ್ತನ ಅದು ಲಾಕ್ ಲಾಕ್ ಕೊಡ್ ಕೂರ್ತಾನೆ, ಲಾಕ್ ಆಗ್ಬಿಟ್ಟದೆ ಎರಡು. ಒಳಗಡೆ ಜಾಮ್ ಆಗ್ಬಿಟ್ಟವೆ ಎರಡು ನೋಡು. ಅದು ಜಾಮ್ ಆಗ್ಬಿಟ್ಟೆ, ಇದು ಹಂಗೆ ಜಾಮ್ ಆಗ್ಬಿಟ್ಟದೆ. ಅದು ಹಿಂಗ್ ಒಳಗಡೆ ಲಾಕ್ ಆಗ್ಬಿಟ್ಟವೆ. ಅವು ಬಿಟ್ಟು ಲಾಕ್ ಮಾಡ್ಬಿಟ್ಟು ಹಾಕ್ಬಿಟ್ಟಾರೆ ಎರಡು.
ಅಲ್ಲೆಲ್ಲ ಮುಗಿಸ್ಕೊಂಡು ಎಲ್ಲಿಗೆ ಬಂದ್ವಿ ಅಂದರೆ, ನಮ್ಮ ಕಾರ್ನ ಹುಡುಗರೆಲ್ಲ ಹಾಳು ಮಾಡಿದರು. ಕಾರ್ನ ಸರ್ವಿಸ್ ಮಾಡಿಸ್ಕೊಂಡು, ಅಂದರೆ ಮೀನ್ಸ್ ಡೋರೆಲ್ಲ ಲಾಕ್ ಮಾಡಿಬಿಟ್ಟಿದ್ರು. ಅದನ್ನು ರೆಡಿ ಮಾಡಿಸ್ಕೊಂಡು ಹೋಗೋಣ ಅಂತ ನಮಗೆ ಪರಿಚಯ ಇರೋ ಗ್ಯಾರೇಜ್ಗೆ ಬಂದ್ವಿ. ಯಾಕಂದರೆ ನಮ್ಮ ವೆಹಿಕಲ್ಸ್ ಎಲ್ಲ ನಾವು ಸುಮಾರು ವರ್ಷದಿಂದ ಇವ್ರ ಹತ್ರನೇ ರೆಡಿ ಮಾಡಿಸೋದು. ಸೊ ಅವರೆಲ್ಲ ತೆಗೆದು ಬಿಚ್ಚಿ ನೋಡಿ ಮಾಡ್ತಾಯಿದ್ದಾರೆ, ಏನು ಲಾಕ್ ಆಗಿದೆ, ಎಲ್ಲಿ ಲಾಕ್ ಮಾಡಿದ್ದಾರೆ ಅಂತ. ಅವರು ಒಳಗಡೆ ಲಾಕನ್ನೇ ಕಟ್ ಮಾಡಿಬಿಟ್ಟಿದ್ರು, ಹಾಗಾಗಿ ಡೋರ್ ಜಖಮ್ ಆಗಿಬಿಟ್ಟಿತ್ತು. ಅವ್ರ ಹತ್ರ ಕರ್ಕೊಂಬಂದು ಡೋರೆಲ್ಲ ಬಿಚ್ಚಿಸಿ ರೆಡಿ ಮಾಡಿ, ಅಷ್ಟರಲ್ಲಿ ಸೋನೆ ಸೋನೆ ಮಳೆ ಕೂಡ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಸಂಜೆ ಆಗ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗುತ್ತೆ ಈ ನಡುವೆ. ಸೊ ನನಗಂತೂ ಹೆಡ್ಡೇಕ್, ಬೆಳಿಗ್ಗೆಯಿಂದ ಯಾರ ಮುಖ ನೋಡಿದ್ನೋ ಏನೋ ಅನ್ನಿಸ್ತಾಯಿತ್ತು. ಆಮೇಲೆ ಅನೀಸಿ ಫೀಲ್ ಆಗ್ತಾಯಿತ್ತು, ಯಾಕಂದರೆ ಬೆಳಗ್ಗೆ ಸ್ವಲ್ಪ ಪಾಸ್ತಾ ತಿಂದಿದ್ದು, ಅದು 11:30ಲಿ, ಈಗ ಸಂಜೆ 6, 6:30 ಹಂಗೆ ತಿಂದಿದ್ದು.
ತಗೊಂಡೋಗಿ ಓಡಪ್ಪ. ಯಾಕೋ?
ನೋಡಿಲ್ಲ.
ತಂದಿಲ್ಲ ಕಣವ, ನೀನೇ ತಗೊಂಡೋದ.
ನನಗೆ ಒಂಥರ ಹೊಟ್ಟೆ ತೊಳ್ಸೋ ಥರ, ತಲೆನೋವು ಬರೋ ಥರ ಆಗ್ತಾಯಿತ್ತು. ಇವರಿಬ್ಬರು ಕಿತಾಪತಿ, ಎಲ್ಲೋದ್ರೂ ಇವರಿಬ್ಬರದ್ದು ಫೈಟಿಂಗ್ಸ್ ಹೀಗೆ ಇರುತ್ತೆ. ಸೊ ಸಿಬ್ಲಿಂಗ್ಸ್ ಅಂದರೆ ಇವ್ರ ಥರ ಇರಬಾರ್ದು ಅನ್ಸ್ಬಿಡುತ್ತೆ. ನೋಡಿ ಮಳೆ ಎಷ್ಟು ಜೋರು ಮಳೆ ಬಂತು ನೋಡಿ. ಸೊ ಅಲ್ಲಿಂದ ಮುಗಿಸ್ಕೊಂಡು ಸುಧಾಕರ್ ಹೋಟೆಲ್, ಸತೀಶ್ ಫ್ರೆಂಡ್ ಅಂಗಡಿ, ಅವರು ಕೂಡ ಕಾಲ್ ಮಾಡ್ತಾಯಿದ್ರು, ಏನಣ್ಣ ನಾನು ನಿನ್ನೆ ಮೊನ್ನೆಯಿಂದ ಬಂದೇ ಇಲ್ಲ, ಬನ್ನಿ ಈ ಕಡೆ ಹೋಟೆಲ್ ಕಡೆಗೆ ಅಂತ. ಸೊ ಏನಾದರೂ ತಿಂಡಿ ತಿನ್ನಿ ಅಂತ ತುಂಬ ಹಿಂಸೆ ಕೊಟ್ಟರು. ಹಾಗಾಗಿ ನಾನೇನು ಬೇಡ ಅಂತ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ಮಶ್ರೂಮ್ ಮಂಚೂರಿ ಮಾಡ್ಕೊಂಬಂದು ಕೊಟ್ಟರು, ತುಂಬ ಚೆನ್ನಾಗಿತ್ತು. ಅವ್ರು ಪ್ರೀತಿಯಿಂದ ಕೊಡ್ತಾರಲ್ಲ, ಅದಕ್ಕೆ ಏನಾದರೂ ತಿನ್ನಬೇಕು, ಇಲ್ಲಾಂದರೆ ಬೇಜಾರಾಗ್ತಾರೆ ಅವರು. ಸೊ ಹಾಗಾಗಿ ಅದನ್ನೆಲ್ಲ ತಿಂದಾಮೇಲೆ ಮತ್ತೆ ಒಂದು ಸ್ಟ್ರಾಂಗ್ ಕಪ್ ಕಾಫಿ ತರಿಸಿ ಕೊಟ್ಟರು. ಆವಾಗ ನನಗೆ ಸಮಾಧಾನ ಆಯಿತು. ಯಾಕಂದರೆ ನಾನು ಕುಡಿದ್ರೆ ಮನಸ್ತೃಪ್ತಿ ಆಗೋ ತನಕ ಕಾಫಿ ಕುಡಿಬೇಕು. ನಾನು ಕುಡಿಯೋದೇ ಬೆಳಗ್ಗೆ ಒಂದು ಕಪ್, ಸಂಜೆ ಒಂದು ಕಪ್. ಬೆಳಗ್ಗೆ ಕುಡ್ದಿದ್ದು ನಂಬ್ತೀರಾ, ವಾರ ಅಂತ ಇವತ್ತು ಕಾಫಿನೇ ಕೊಡ್ತಿರ್ಲಿಲ್ಲ, ಅದಕ್ಕೋಸ್ಕರ ನಂಗೆ ತಲೆನೋವು ಬಂದಿರೋದು. ಇದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೋದಾಗ ಎಷ್ಟು ಗೊತ್ತಾ ಫ್ರೆಂಡ್ಸ್, 9:30 ರಾತ್ರಿ. ನನಗೆ ಎಷ್ಟೊತ್ತಿಗೆ ಹೋಗಿದ ತಕ್ಷಣ ಮಲ್ಕೊಂಬಿಡ್ತೀನಪ್ಪ ಅಂತ ಅನ್ನಿಸ್ತಾ ಇತ್ತು. ಬೆಳಗ್ಗೆಯಿಂದ ಸುತ್ತೋದೇ ಆಯಿತು. ಸೊ ಬಂದು ಕೈಕಾಲು ಮುಖ ಎಲ್ಲ ತೊಳೆದು ಫ್ರೆಶಪ್ ಆಗಿ ಹೋಗ್ಬಿಟ್ಟು ತಾಚಿ ಮಾಡೋಣ ಅಂತ ಹೇಳಿ ಹೊಟ್ಟೆ ಫುಲ್ ಲೋಡಾಗಿತ್ತು. ಸೊ ಹಾಗಾಗಿ ಇದಾಗಿತ್ತು ಇವತ್ತಿನ vlog. Thank you for watching. ಇಷ್ಟ ಆಗಿದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಕಮೆಂಟಲ್ಲಿ ಹೇಳಿ. Thank you for watching. Keep supporting me. Love you ಜಾಸ್ತಿ. ಬಾಯ್ ಬಾಯ್.